Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅಂತ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದಂತ್ರ ಮರಿಬೇಡ್ರಿ. ಇದು ದಸರಾ ದಿನದ ಹಬ್ಬ ದಿನದ ವಿಡಿಯೋ. ಅವತ್ತಂತೂ ಪಕ್ಕ ಹೋಗ್ಲೇಬೇಕ್ರಿ ದೇವಿಗೆ ನೋಡಕ, ಲಾಸ್ಟ್ ಡೇ ಇರ್ತದ. ಹಾಗೆ ಮುಂದಿನ ವರ್ಷ ನೋಡೋದು ದೇವಿಯನ್ನ, ಮತ್ತೆ ರಾವಣಾಸುರನ ದಹನ ನೋಡೋದಂತ್ರ ಮಿಸ್ ಮಾಡ್ಲೇಬಾರ್ದಲ್ರಿ. ಹಾಗಾಗಿ ಹೋಗಿದ್ದು ದಸರಾ ಹಬ್ಬದ ದಿನ. ದಮನ್ ಒಳಗ ದಿಲೀಪ್ ನಗರ್ ಅನ್ನೋ ಒಂದು ಏರಿಯಾ ಐತಿ. ಅಲ್ಲಿ ಎಲ್ಲಾ ಜನ ಸೇರ್ತಾರ. ಯಾಕಂದ್ರ ನವರಾತ್ರಿ ಉತ್ಸವ ಬಾಳ ಚಂದ ನಡೀತದ್ರಿ ಇಲ್ಲಿ. ದೇವಿ ಕುಂದ್ರಸಿರ್ತಾರ, ಹಾಗೆ ರಾವಣಾಸುರನ ದಹನ ಎಲ್ಲಾ ಇಲ್ಲೇ ಆಗ್ತದ ದಮನ್ ಒಳಗ. ಬಾಳ ಚಂದ ಅನಸ್ತದ್ರಿ. ಹಾಗಾಗಿ ಎಲ್ಲರೂ ಬರ್ತಾರ ಇಲ್ಲಿ. ಗುಜರಾತಿ ಮಂದಿ ಎಲ್ಲಾ ಏನ್ ಮಾಡ್ತಾರಂದ್ರ, ಅವರು ಸ್ಟೇಟ್ದು ಉಡುಗೆ ಇರ್ತದಲ್ರಿ ಅದು, ಆ ತರ ಡ್ರೆಸ್ ಎಲ್ಲ ಹಾಕೊಂಡು ಅವರು ಡ್ಯಾನ್ಸ್ ಆಡ್ತಾರ. ಗರ್ಬಾ ಗೊತ್ತಲ್ರಿ, ಗರ್ಬಾ ಫೇಮಸ್ ಗುಜರಾತಿ ಒಳಗ. ಗರ್ಬಾ ಎಲ್ಲ ಆಡ್ತಾರ. ತುಂಬಾ ಜನ ಗರ್ಬಾ ನೋಡಕ್ ಬರ್ತಾರ ಇಲ್ಲಿ. ನವರಾತ್ರಿ ಟೈಮ್ದಾಗ ಫಿಕ್ಸ್ ಆಡ್ತಾರ ಅವರು ಗರ್ಬಾ. ಬಾಳ ಚಂದ ಆಡ್ತದ್ರಿ, ನೋಡಕ್ನು ಖುಷಿ ಅನಸ್ತದ ನಮಗ. ನೋಡತ್ತೀರಿ ನೀವು ರಾವಣ ಹೆಂಗ್ ನಿಂತಾನಂತ ಹೇಳಿ. ಇವಾಗ ರಾವಣನ ದಹನ ಕೂಡ ಆದ್ರಿ ಇವತ್ತ. ದಮನ್ನಲ್ಲಿ ಇಲ್ಲೇ ರಾವಣಾಸುರನ ದಹನ ನಡೆಯೋದ್ರಿಂದ ಎಲ್ಲಾ ಜನ ಬರ್ತಾರಿ. ತುಂಬಾ ಜನ ಇರ್ತಾರ. ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಜನ ನಾವ್ ಇಲ್ಲಿ ಕಾಣ್ತೀವಿ. ಹಾಗಾಗಿ ಆ ಇಲ್ಲಿ ಫೀಸ್ ಇರ್ತದ್ರಿ ಒಳಗಡೆ ಬರಾಕ. ಒಬ್ಬರಿಗೆ ತ್ರೀ ಹಂಡ್ರೆಡ್ ಇತ್ತು ಫೀಸ್. ಪ್ಲೇ ಗ್ರೌಂಡ್ ಐತಿ ದೊಡ್ಡದು. ಆ ಪ್ಲೇ ಗ್ರೌಂಡ್ ಒಳಗ ಈ ತರ ಎಲ್ಲಾ ಫಂಕ್ಷನ್ಸ್ ಎಲ್ಲ ಅರೇಂಜ್ ಮಾಡ್ತಾರ. ಮೊದ್ಲಿಗೆ ಏನಂದ್ರ ಆ ಇದು ಅಸೋಸಿಯೇಷನ್ ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಹಾಗಾಗಿ ಇಪ್ಪತ್ತೈದು ವರ್ಷದ ಸೆಲೆಬ್ರೇಷನ್ ಕೂಡ ಇಟ್ಕೊಂಡಿದ್ರು ಈ ವರ್ಷ. ಈ ವರ್ಷ ಅಂತೂ ಸ್ವಲ್ಪ ತುಂಬಾ ಜನ ಬಂದಿದ್ರು ಡ್ಯಾನ್ಸ್ ಆಡಕ್ಕೆಲ್ಲ, ಗರ್ಬಾ ಆಡಕ. ಅದನ್ನ ನೋಡಕಂತ ಹೇಳಿ ಆ ಜನನು ಬಾಳ್ ಕಲ್ತೈತ್ರಿ. ಆ ಗುಂಪುಗಳನ್ನ ಮಾಡಿದ್ರು. ಕೆಲವೊಂದು ಗುಂಪುಗಳನ್ನ ಮಾಡಿ ಯಾವ ಗುಂಪಿನ ಜನರು ಚಂದಾಗಿ ಗರ್ಬಾ ಎಲ್ಲ ಆಡ್ತಾರ ಅವರಿಗೆ ಪ್ರೈಸ್ನು ಅನೌನ್ಸ್ ಇತ್ರಿ ಇಲ್ಲಿ. ಒಬ್ಬರ್ಕಿಂತ ಒಬ್ರು ಬಾಳ್ ಚಂದ ಡ್ಯಾನ್ಸ್ ಎಲ್ಲ ಆಡ್ತಿದ್ರು. ನೋಡಕ ಎರಡ್ ಕಣ್ ಸಾಲದುರಿ. ಅವ್ರು ಉಡುಗೆ ಎಲ್ಲ ನೋಡ್ಬೇಕು, ಎಷ್ಟು ಚಂದ ರೆಡಿ ಆಗಿದ್ರು. ಮೇಕಪ್ ಎಲ್ಲ ಬಾರಿ ಆಗಿದ್ರು. ಬಾಳ್ ಖುಷಿ ಅನ್ಸ್ಲತ್ತಿತ್ತು ನೋಡಕ. ಅವ್ರ ಸ್ಟೆಪ್ ಎಲ್ಲ ನೋಡಿ ಒಂಥರ ಹುಡ್ಗುರು ಹೆಣ್ಮಕ್ಳು ಪ್ರತಿಯೊಬ್ರು ಆಡ್ತಿದ್ರಿ. ಖುಷಿ ಅನ್ಸ್ಲತ್ತಿತ್ತು ನೋಡಿ ನಮ್ಗೂ. ಹಾಗೆ ಲೋಕಲ್ ಜನ ಇರ್ತಾರಲ್ರಿ, ಅವರು ಸಹ ಬಂದಿದ್ರು. ಅವರು ಎಲ್ಲ ಸ್ಟೆಪ್ ಹಾಕ್ತಾ ಇದ್ರು. ನೋಡ್ಬೋದು, ಸಣ್ಣ ಮಕ್ಕಳುನು ಅದಾರಿ ನಡು ಕೆಲವೊಬ್ರು. ನಮ್ ದೇಶದ ಸಂಸ್ಕೃತಿ ಉಳ್ಸೋದು ನಮ್ ಕೈಯಾಗೆ ಅದಲ್ರಿ. ಪ್ರತಿಯೊಂದನ್ನು ಈ ತರ ನಾವ್ ಫಂಕ್ಷನ್ಸ್ ಮಾಡಿ ಇಟ್ಕೊಂಡ್ರ ಆ ಅಂದ್ರ ಎಲ್ಲರೂ ನೆನ್ಪಿಟ್ಕೋತಾರಿ ಜನ, ಅವರು ಅನುಸರಿಸ್ತಾರಲ್ಲ, ಖುಷಿ ಅನಸ್ತರಿ ನೋಡಿ ನಮಗ.
ನಾವಂತ್ರು ನವರಾತ್ರಿಗೋಸ್ಕರನೇ ವೇಟ್ ಮಾಡ್ತಿರ್ತೀವಿ, ಯಾಕಂದ್ರ ಈ ತರ ನೋಡೋದು ಖುಷಿ ರೀ. ಅದಕ್ಕೋಸ್ಕರ ಇಲ್ಲಿ ಜನ ಅಂತೂ ನವರಾತ್ರಿಗೋಸ್ಕರ ಬಾಳ್ ವೇಟ್ ಮಾಡ್ತಾರ ಗರ್ಭ ಎಲ್ಲ ನೋಡೋದಕ್ಕ. ಹಾಗೆ ಇನ್ನೊಂದು ವಿಶೇಷ ಏನಂದ್ರ ಇಲ್ಲಿ ಪ್ರತಿಯೊಂದು ಹಬ್ಬನು ಬಾಳ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಪ್ರತಿಯೊಬ್ರು ತುಂಬಾ ಖುಷಿದಿಂದ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರ. ಸಣ್ಣ ಮಕ್ಕಳೆಲ್ಲಾನು ಆಡ್ಲತ್ತಿರು, ಬಾಳ್ ಖುಷಿ ಅನ್ಸ್ಲತ್ತಿತ್ತು. ಎಷ್ಟ್ ಸಣ್ಣವ್ರ ಅದಾರ ನೋಡ್ರಿ, ಅವ್ರ ಎಷ್ಟ್ ಚಂದ ಆಡ್ತಾರ. ಅವ್ರು ಆಡೋದ್ ನೋಡಿ ಅದೇ ತರ ಅವರು ಎಲ್ಲಾ ಸ್ಟೆಪ್ಸ್ ಹಾಕ್ಲತ್ತಿರು. ಗಂಡ್ ಮಕ್ಳು ಹೆಣ್ ಮಕ್ಳು ಎಲ್ಲರೂ ಆಡ್ಲತ್ತಿರು. ಒಂದೇ ತರ ಡ್ಯಾನ್ಸ್ ಆಡ್ತಾರಿ ಎಲ್ಲರೂ ಕೂಡಿ. ಅದೊಂದು ಸ್ಟೆಪ್ ಇರ್ತದ, ಅದನ್ನೇ ಎಲ್ಲರೂ ಹಾಕ್ತಿರ್ತಾರ. ನೋಡಕ್ ಒಂಥರ ಚಂದ ಅನಸ್ತದ್ರಿ. ಎಷ್ಟು ಜನ ಕಲ್ತಿತ್ತು ನೀವೇ ನೋಡ್ಬೋದು. ಹಂಗೆ ಇಲ್ಲೊಂದು ಫಂಕ್ಷನ್ ಸಹ ಇತ್ರಿ. ಈ ದಿಲೀಪ್ ನಗರದಾಗ ಇದು ಅಸೋಸಿಯೇಷನ್ ಓಪನ್ ಆಗಿ ಇಪ್ಪತ್ತೈದು ವರ್ಷ ಐತ್ರಿ. ಹಾಗಾಗಿ ಅದನ್ನು ಸೆಲೆಬ್ರೇಷನ್ ಮಾಡಿದ್ರು ಇಪ್ಪತ್ತೈದು ವರ್ಷದ್ದು. ಈ ವರ್ಷ ಫುಲ್ ಜೋರ್ ಇತ್ರಿ. ಹಾಗಾಗಿ ಗರ್ಭ ಇಲ್ಲಿ ಆಡೋದ್ ನೋಡ್ತಾ ನಿಂತ್ರ ಇಲ್ಲೇ ನಿಂತ್ ಬಿಡಂಗ ಆತದ್ರಿ. ಮತ್ ಮುಂದಿನ ವರ್ಷ ಯಾವಾಗ ಬರ್ತದ ಅನಸ್ತದ ನಮಗ. ಇದೆಲ್ಲಾ ನೋಡಕ್ ಸಿಗಲ್ಲಲ್ರಿ, ಪ್ರತಿ ವರ್ಷ ನೋಡ್ಬೋದು ನಾವು. ಬಾಳ್ ಖುಷಿ ಅನಸ್ತದ ನವರಾತ್ರಿ ಯಾವಾಗ ಬರ್ತದ ಅನಸ್ತದ ನಮಗ. ಇದು ನೆಕ್ಸ್ಟ್ ಡೇ ಇದು ವಿಡಿಯೋ ರೀ. ನೆಕ್ಸ್ಟ್ ಡೇ ದೇವಿ ವಿಸರ್ಜನೆ ಇತ್ತು, ಹಾಗಾಗಿ ಹೋಗಿದ್ವಿ. ಅಲ್ಲಿ ಈ ತರ ಡಾಲ್ ಎಲ್ಲ ಹಾಕೊಂಡು ಜನರಿಗೆ ಮನರಂಜನೆ ಮಾಡ್ಲತ್ತಿದ್ರಿ. ಬಾಳ್ ಖುಷಿ ಅನ್ಸ್ಲತ್ತಿತ್ತು ನೋಡಕ. ನನ್ ಮಗಳು ಹೆದರ್ಲಾತಿಳು ಅವ್ರಿಗ್ ನೋಡಿ. ದೇವಿ ವಿಸರ್ಜನೆ ಇತ್ತು, ಎಲ್ಲರೂ ಒಂದೇ ತರ ಡ್ರೆಸ್ ಹಾಕೊಂಡಿರೋ ಅವತ್ತ.
ದೇವಿ ವಿಸರ್ಜನೆ ದಿನ ಅಂತೂ ಬಾಳ್ ಜೋರ್ರಿ. ಡಿಜೆ ಎಲ್ಲ ಹಾಕಿ ಗಂಡ್ ಮಕ್ಳು ಒಂದ್ ಸೈಡ್, ಹೆಣ್ಮಕ್ಳು ಒಂದ್ ಸೈಡ್ ಕುಣಿತಿರ್ತಾರ. ಅದು ನೋಡೋದೇ ಒಂಥರ ಚಂದ ರೀ, ಬಾಳ್ ಖುಷಿ ಅನಿಸ್ತದ. ಹೆಣ್ಮಕ್ಳು ಹಾಗೆ ಸಣ್ಣ ಮಕ್ಳಿಗೆ ಒಂದು ಸಪ್ರೇಟ್ ಇರ್ತದ, ಗಂಡ್ ಮಕ್ಳಿಗೆ ಒಂದ್ ಸಪ್ರೇಟ್ ಇರ್ತದ್ರಿ. ಆ ರೋಡ್ ಸೈಡ್ ಅಲ್ರಿ, ಹಾಗಾಗಿ ಎಲ್ಲರೂ ಒಂದೇ ಸೈಡ್ ಬೇಡ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿರ್ತಾರ. ಲಾಸ್ಟ್ ಡೇ ರೀ ದೇವಿದು ನೋಡಕ ನಮ್ಗ ಬೇಜಾರ್ ಅನ್ಸ್ಲತ್ತಿತ್ತು. ಯಾಕಂದ್ರ ಇಷ್ಟ ದಿನ ಡೈಲಿ ಹೋಗ್ತಿದ್ದೀವ್ರಿ ದೇವಿಗೆಲ್ಲ ನೋಡಕ. ಇನ್ಮೇಲಿಂದ ನವರಾತ್ರಿ ಹಬ್ಬ ಮುಗೀತಲ್ರಿ, ಅದಕ್ಕೋಸ್ಕರ ಖುಷಿಯಾಗಿ ಎಲ್ಲರೂ ವಿಸರ್ಜನೆ ಮಾಡಿದ್ರು. ನಾವು ಸಹ ಹೋಗಿದ್ದೀವ್ರಿ ವಿಸರ್ಜನೆ ದಿನ. ನೋಡಿದ್ರಲ್ಲ ಫ್ರೆಂಡ್ಸ್, ಗುಜರಾತಿ ಜನ ಗರ್ಬ ಆಡುವಾಗ ಯಾವ ತರ ಡ್ರೆಸ್ ಹಾಕೋತಾರ, ಹಾಗೆ ಯಾವ ತರ ಗರ್ಬ ಎಲ್ಲ ಆಡ್ತಾರ, ದೇವಿ ವಿಸರ್ಜನೆ ಎಲ್ಲ ಯಾವ ತರ ನಡೆಸ್ಕೊಡ್ತಾರ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದ್ರ ತಡ ಮಾಡ್ಬೇಡ್ರಿ, ಒಂದ್ ಲೈಕ್ ಕೊಡ್ರಿ. ನಿಮ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆನೂ ಸಹ ಶೇರ್ ಮಾಡ್ಕೊಳ್ಳಿ, ಅವರು ನೋಡಿ ಸಪೋರ್ಟ್ ಮಾಡ್ತಾರ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.